Hey all, welcome to Jyothi vlogs. ಇವತ್ತಿನ ವಿಡಿಯೋದಲ್ಲಿ ನಾವು ಗಣೇಶ ಹಬ್ಬಕ್ಕೆ ಗಣೇಶನಿಗೆ ಪ್ರಿಯವಾಗಿರುವಂಥ ಮೋದಕ ಹಾಗೆ ಸಿಹಿ ಕಡುಬು ಹೇಗೆ ಮಾಡೋದು ತುಂಬ ಈಸಿಯಾಗಿ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಫಸ್ಟ್ ನಾನಿಲ್ಲಿ ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿನೇ ತೊಗೊಂಡಿದ್ದೀನಿ. ಇದನ್ನ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಇದು ನೀಟಾಗಿ ರುಬ್ಕೊಂಡು ನಾನಿಲ್ಲಿ ಒಂದು 2 ಕಪ್ ಆಗುವಷ್ಟು ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಏಲಕ್ಕಿ ಪುಡಿ ಸೇರಿಸ್ಕೋಬೇಕಾಗುತ್ತಲ್ವ, ಏಲಕ್ಕಿ ಪುಡಿ ಇಲ್ಲ ಅಂದರೆ ನಾವು ಕಾಯಿ ತುರಿ ರುಬ್ಕೋತೀವಲ್ವ, ಸೊ ಅದಕ್ಕೆ ನಾವು ಏಲಕ್ಕಿನ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಅದೇ ನೀಟಾಗಿ ಮಿಕ್ಸ್ ಆಗುತ್ತೆ. ಇಲ್ಲಿ ನಾನೊಂದು ಪ್ಯಾನ್ ಇಟ್ಬಿಟ್ಟು ಇದಕ್ಕೆ ನಾನು 2 ಕಪ್ಪಷ್ಟು ಕೊಬ್ಬರಿಗೆ 1 ಕಪ್ಪಷ್ಟು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಆಗಿರೋದ್ರಿಂದ ಸ್ವಲ್ಪ ತೊಗೋತಾ ಇದ್ದೀನಿ, ನಾನು ಜಾಸ್ತಿ ತೊಗೋತಾ ಇಲ್ಲ, ಯಾಕಂದರೆ ಸ್ವೀಟು ಜಾಸ್ತಿ ಇರುತ್ತೆ ಮತ್ತು ಜಾಸ್ತಿ ಮೆತ್ತ ಮೆತ್ತಗಾಗ್ಬಿಟ್ರೆ ಚೆನ್ನಾಗಿ ಅನಿಸಲ್ಲ, ಸ್ವಲ್ಪ ಗಟ್ಟಿಯಾಗಿ ಹೂರ್ಣ ಟೈಪಲ್ಲೇ ಇರಬೇಕಾಗತ್ತೆ. ಹಂಗೇ ಇದಕ್ಕೊಂಚೂರು ನೀರು ಸೇರಿಸ್ಕೊಂಡು ಚೂರೇ ಚೂರು ಒಂದು ತೊಟ್ಟ ಆದರೆ ಸಾಕಾಗುತ್ತೆ. ನೀರು ಸೇರಿಸ್ಕೊಂಡ್ರೆ ಸಾಕು, ಬೇಗ ಕರಗತ್ತೆ. ಅದು ಉಂಡೆ ಎಲ್ಲ ನೀಟಾಗಿ ನೀರಾಗಿ ಕರಗಬೇಕು, ಪಾಕ ಟೈಪೆಲ್ಲ ಆಗಬೇಕು. ಅದುವರೆಗೂ ನೀಟಾಗಿ ತುಂಬ ಸ್ಲಿಮ್ಮಲ್ಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋತಾ ಇದ್ದರೆ ಅದು ಪಾಕ ಟೈಪಲ್ಲಿ ಆಗುತ್ತೆ. ಈ ಟೈಮಲ್ಲಿ ನಾವು ನೋಡಿ ಕುದೀತಾ ಇದೆಯಲ್ವ, ಈ ಟೈಮಲ್ಲಿ ನಾವು ಕೊಬ್ಬರಿ ತುರನ್ನ ನಾನು ಅದೇ ಕಪ್ ಮೆಜರ್ಮೆಂಟಲ್ಲಿ 2 ಕಪ್ಪಷ್ಟು ತೊಗೊಂಡಿದ್ದೀನಿ. ಇದು ಮೆಜರ್ಮೆಂಟ್ ನೋಡ್ಕೊಳ್ಳಿ, ತುಂಬ ಬೆಲ್ಲ ಸ್ವೀಟ್ ಇದ್ದರೆ 1 ಕಪ್ ಆದರೆ ಸಾಕಾಗುತ್ತೆ. 2 ಕಪ್ಪು ಕಾಯಿ ತುರಿಗೆ 1 ಕಪ್ ಬೆಲ್ಲ ಆದರೆ ಸಾಕಾಗುತ್ತೆ. ಇಲ್ಲ ಕಡಿಮೆ ಸ್ವೀಟ್ ಇತ್ತು ಅಂದರೆ ಒಂದು 1/4 ಕಪ್ಪಷ್ಟು ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಜಾಸ್ತಿ ಇದಾದರೆ ಚೆನ್ನಾಗಿರಲ್ಲ, ತುಂಬ ಮೆತ್ತ ಮೆತ್ತಗಾಗ್ಬಿಟ್ರೆ ನಾವು ಹಬೆಯಲ್ಲಿ ಇಡ್ತೀವಲ್ಲ, ಅವಾಗ ಇನ್ನೂ ಒಂಥರ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಹಂಗಾಗಿ ಸೇಮ್ ಮೆಥಡಲ್ಲೇ ಮೋದಕನೂ ಅಷ್ಟೇ, ಸ್ವೀಟ್ ಕಡುಬು ಅಷ್ಟೇ, ಇದೇ ರೀತಿಯೇ ಮಾಡೋದು ನಾನು. ಸೊ ತುಂಬ ಈಸಿಯಾಗಿ ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ಈಗ ನೋಡಿ, ನಾನು ಹೂರ್ಣ ತೆಗೆದು ನೋಡ್ತಾ ಇದ್ದೀನಿ, ಅದು ಉಂಡೆ ರೂಪದಲ್ಲಿ ಆಗ್ತಾಯಿದೆ. ಸೊ ಅಷ್ಟಾದರೆ ಸಾಕಾಗುತ್ತೆ. ಉಂಡೆ ಕಟ್ಟೋದಿಲ್ಲ, ಬಟ್ ಅದು ಅಷ್ಟು ಕರೆಕ್ಟಾಗಿದೆ ಅಂತ ಅರ್ಥ ಅಷ್ಟೇ, ಮೆಜರ್ಮೆಂಟ್ ನೋಡ್ಕೊತಾ ಇರೋದು. ಸೊ ಇಲ್ಲಿ ನಾನು ಪಕ್ಕದಲ್ಲಿ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ನಾನು 1 ಕಪ್ ಆಗುವಷ್ಟು, 1.25 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. 1.25 ಕಪ್ಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೆ ಆಗುತ್ತೆ. ಒಂದು ಅರ್ಧ ಕಪ್ಪು ನೀರು ಎಕ್ಸ್ಟ್ರಾ ಇರಬೇಕು ಅಷ್ಟೇ. ಇದು ಹಾಕ್ಕೊಂಡು ಇದು ಒಂಚೂರು ಬಿಸಿ ಆದಮೇಲೆ ಸ್ವಲ್ಪ ಕುದೀತಾ ಇದೆ ಅನ್ನೋ ಟೈಮ್ಗೆ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ನಾರ್ಮಲಾಗಿ ಮುದ್ದೆ ಮಾಡ್ತೀವಲ್ವ ನಾರ್ಮಲಾಗಿ, ಅದೇ ರೀತಿಲಿ ಕೋಲಲ್ಲೂ ಮಾಡ್ಬೋದು. ನಾನಿಲ್ಲಿ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ ಅಷ್ಟೇ, ನಾನು ನಿಮಗೆ ಜಸ್ಟ್ ವೀಡಿಯೋ ತೋರಿಸೋದಕ್ಕೋಸ್ಕರ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಇದನ್ನ ನಾನಿಲ್ಲಿ ನೀಟಾಗಿ ಸೌಟಲ್ಲೇ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಜಾಸ್ತಿ ಆದರೆ ಕೋಲಲ್ಲಿ ಕಲ್ಸೋದಕ್ಕೆ ಚೆನ್ನಾಗಿರುತ್ತೆ, ಮುದ್ದೆ ಇಟ್ಕಿನ ಕೋಲಲ್ಲಿ ಇರುತ್ತಲ್ವ, ಅದ್ರಲ್ಲಿ ಕಲ್ಸೋದಕ್ಕೆ ಚೆನ್ನಾಗಿರುತ್ತೆ.
ಸೊ ಚಿಕ್ಕದಾಗಿರೋದ್ರಿಂದ ನಾನು ಸೌಟಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನ ನೀಟಾಗಿ ಫುಲ್ಲು ತಿರುಗ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಹಬೆಯಲ್ಲಿ ಒಂದು 5 ನಿಮಿಷ, 3ರಿಂದ ಒಂದು 5 ನಿಮಿಷ ಬೇಯ್ದರೆ ಸಾಕಾಗುತ್ತೆ. ಅದಕ್ಕೆ ನಾನು ಅದಕ್ಕೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು 5 ಮಿನಿಟ್ಸ್ ಬಿಟ್ಬಿಡ್ತಾ ಇದ್ದೀನಿ. 5 ನಿಮಿಷ ಆದಮೇಲೆ ತೆಗೆದು ನೋಡಿದ್ರೆ, ಟಚ್ ಮಾಡಿದ್ರೆ ಅದು ಅಂಟಬಾರ್ದು. ಸೊ ಆವಾಗ ಆಗಿದೆ ಅಂತ ಅರ್ಥ. ಅದನ್ನ ನಾನು ಸಪ್ರೇಟಾಗಿ ತೆಗೆದು, ಯಾವಾಗೂ ನಾನು ಮುದ್ದೆನ ಟೈಲ್ಸ್ ಮೇಲೇ ತೊಳ್ಸೋದು. ಸೊ ಹಂಗೆ ಅಲ್ಲೇ ಆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋತೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಅಂದರೆ ಬಿರುಕು ಬಿಟ್ಕೊಳ್ಳಲ್ಲ ಅಂತ ಅಷ್ಟೇ. ಸೊ ಅದು ಬಿಸಿನೂ ಆರಬಾರ್ದು, ಜಾಸ್ತಿ ಡ್ರೈ ಆದಂಗಾದರೂ ಚೆನ್ನಾಗಿ ಬರಲ್ಲ. ಸೊ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಆದ್ಕೊಂಡು, ಇಲ್ಲಾಂದರೆ ಸ್ವಲ್ಪ ಎಣ್ಣೆ ಟಚ್ ಮಾಡಿಕೊಂಡು ಚೆನ್ನಾಗಿ ಮುದ್ದೆ ಥರ ಮಾಡ್ಕೋಬೇಕು. ನೋಡಿ, ಇಷ್ಟು ಮಾತ್ರ ಆದರೆ ಸಾಕು. ಟಚ್ ಮಾಡಿದ್ರೆ ಅಂಟಬಾರ್ದು ಅಷ್ಟೇ, ಅವಾಗ ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ಇದನ್ನ ನಾನು ಹಾಟ್ ಬಾಕ್ಸಲ್ಲಿ ಇಟ್ಕೋತಾ ಇದ್ದೀನಿ. ಇಲ್ಲ ತ್ಯಾವದ ಬಟ್ಟೆ ಇದ್ದರೆ ತ್ಯಾವದ ಬಟ್ಟೆಯಲ್ಲಿ ಮುಚ್ಚಿಡ್ಬೋದು. ಯಾಕಂದರೆ ಬಿಸಿ ಆರಿಬಿಟ್ರೆ ಚೆನ್ನಾಗಿರಲ್ಲ, ಫುಲ್ಲು ಡ್ರೈ ಡ್ರೈ ಥರ ಆಗಿರುತ್ತೆ ಅಂತ ಅಷ್ಟೇ. ಇಲ್ಲಿ ನಾನು ಸ್ವಲ್ಪ ಹಿಟ್ಟನ್ನು ತೊಗೊಂಡು ಚೆನ್ನಾಗಿ ಅದು ಉಂಡೆ ರೂಪದಲ್ಲಿ ಕಟ್ಕೊಂಡು ಅದನ್ನು ನಾನು ಒಂದು ಕವರ್ ಹಾಕಿ ನೀಟಾಗಿ ಅದ್ರ ಮೇಲೆ ಒಂದು ಪ್ಲೇಟನ್ನು ಇಟ್ಟು ರೌಂಡ್ ಶೇಪಲ್ಲಿ ಕೈಯಲ್ಲೇ ಮಾಡಿಕೊಂಡ್ರೆ ಅದು ಒಂಥರ ಬಿರುಕು ಬಿಟ್ಕೊಳ್ಳುತ್ತೆ ಅಂದ್ಬಿಟ್ಟು ಪ್ಲೇಟ್ನ ಇಟ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಸೊ ಇದನ್ನು ಡೈರೆಕ್ಟು ನಾವು ಇದು ಕಡುಬು ಮಾಡ್ತೀವಲ್ಲ, ಕರ್ಜಿಕಾಯಿ ಎಲ್ಲ ಮಾಡ್ತೀವಲ್ವ, ಅದಕ್ಕೆ ಮೋಲ್ಡ್ಗೆ ಹಾಕ್ಬಿಟ್ಟು ಕವರ್ ಸಮೇತ ಹಾಕಿ, ಇಲ್ಲಾಂದರೆ ಅಂಟೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಅದಕ್ಕೆ ಸ್ವಲ್ಪ ಒಳಗಡೆ ಎಷ್ಟು ಬೇಕೋ ಅಷ್ಟು ಹೂರಣ ಹಾಕ್ಕೊಂಡು ಜಸ್ಟ್ ನಾರ್ಮಲಾಗಿ ಕರ್ಜಿಕಾಯಿನ ಯಾವ ರೀತಿ ಮಾಡ್ಕೋತೀವೋ ಆ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಸಾಕು. ಕೈಯಲ್ಲೂ ಕೂಡ ಮಾಡ್ಬೋದು. ಸೊ ಇದು ಈಸಿ ಆಗಿರುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಜಾಸ್ತಿ ಜೋರಾಗಿ ಪ್ರೆಸ್ ಮಾಡೋಕ್ಕೆ ಹೋಗಬೇಡಿ, ಕರ್ಜಿಕಾಯಿ ಮಾಡ್ದಂಗೆ ಇದು ಬೇಗ ಹೊಡ್ಕೊಂಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಹಾಗೆಯೇ ಇಲ್ಲಿ ನಾನು ಅದ್ರ ಜೊತೆಗೇ ಸೇಮ್ ಹೂರ್ಣನೇ ಹಾಕೋದು. ನಾನು ಎರಡಕ್ಕೂ ಮೋದಕಕ್ಕೂ ಅಷ್ಟೇ ಮತ್ತು ಸಿಹಿ ಕಡುಬಿಗೂ ಅಷ್ಟೇ ಸೇಮ್ ಹೂರ್ಣನೇ ಹಾಕೋತೀನಿ. ಇದಕ್ಕೂ ಮೋದಕ ಮೋಲ್ಡ್ ಇರುತ್ತಲ್ವ, ಅದಕ್ಕೆ ಸುತ್ತಲೂ ನಾವು ಹಿಟ್ಟನ್ನು ಅಂಟಿಸ್ಬಿಟ್ಟು ನೀಟಾಗಿ ಒಂಚೂರು ಹೋಲ್ ಇಲ್ದಂಗೆ ನೀಟಾಗಿ ಅಂಟಿಸ್ಬಿಟ್ಟು ಅದರೊಳಗಡೆ ಹೂರಣ ಹಾಕ್ಬಿಟ್ಟು ಅದ್ರ ಮೇಲೆ ಒಂಚೂರು ಹಿಟ್ಟನ್ನು ಹಾಕಿ ಪ್ರೆಸ್ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಗಣಪತಿಗೆ ನೈವೇದ್ಯಕ್ಕೆಲ್ಲ ಇದನ್ನು ಇಡ್ತಾರಲ್ವ, ಗಣಪತಿಗೆ ತುಂಬ ಇಷ್ಟ ಮೋದಕ ಅಂದರೆ. ಸೊ ಹಂಗಾಗಿ ಗಣೇಶ ಹಬ್ಬದಲ್ಲಿ ಮಾಡ್ತಿರ್ತಾರೆ. ಸೊ ನೋಡಿ ಈ ರೀತಿ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಜೋರಾಗಿ ಪ್ರೆಸ್ ಮಾಡೋಕ್ಕೆ ಹೋಗ್ಬೇಡಿ, ಲೈಟಾಗಿ ಪ್ರೆಸ್ ಮಾಡಿದ್ರೆ ಸೊ ಅದನ್ನು ನಿಧಾನಾಗಿ ಓಪನ್ ಮಾಡಿದ್ರೆ ನೋಡಿ ಮೋದಕ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಸೊ ಈ ರೀತಿ ಮೋದಕನ ಮಾಡ್ಕೊಳ್ಳೋದು. ಸೇಮ್ ಸ್ವೀಟ್ ಕಡುಬುಗೂ ಮೋದಕಕ್ಕೂ ಸೇಮು ಹೂರಣ ಹಾಕ್ಕೊಳ್ಳೋದಷ್ಟೇ. ಒಂಚೂರು ಅಂಟ್ತಾ ಇಲ್ಲ ಹಿಟ್ಟು. ಸೊ ಅಷ್ಟು ಚೆನ್ನಾಗಿ ಅಂದರೆ ಹೆಂಗೆ ನಾದ್ಕೋತೀವೋ ಆ ರೀತಿ ಬರುತ್ತೆ ಅಷ್ಟೇ. ಸೊ ಇಲ್ಲಿ ನಾನು ಒಂದು ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಇಡ್ಲಿ ಪಾತ್ರೆಗೆ ಪ್ಲೇಟ್ಸ್ಗೆ ಬಂದು ಒಂದು ಸ್ವಲ್ಪ ಎಣ್ಣೆ ಸವರ್ಕೋತಾ ಇದ್ದೀನಿ. ಇಲ್ಲ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಹಾಕ್ಬಿಟ್ಟು ಇಕ್ಬೋದು. ಇಲ್ಲಿ ಬಾಳೆ ಎಲೆ ಇರಲಿಲ್ಲ, ಸೊ ಹಂಗಾಗಿ ಅದ್ರ ಮೇಲೇ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಹಾಕ್ಕೋತಾ ಇದ್ದೀನಿ.
ನಾನು ನಿಮಗೆ ಜಸ್ಟ್ ವೀಡಿಯೋಗೆ ತೋರ್ಸೋಕ್ಕಷ್ಟೇ ನಾನು ಮಾಡ್ಕೋತಾ ಇದ್ದೀನಿ. ಇನ್ನೊಂದು, ನಮ್ಮ ಮನೇಲಿ ಸ್ವೀಟ್ಸು ತಿನ್ನೋದಿಲ್ಲ, ಹಂಗಾಗಿ ನಾನು ಒಬ್ಬಳೇ ಇಷ್ಟಪಟ್ಟು ತಿನ್ನೋದು. ಹಂಗಾಗಿ ಸರಿ ಸಾಕು, ಸುಮ್ಮನೆ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ವೀಡಿಯೋಗೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದನ್ನು ತಟ್ಟೆಯಲ್ಲಿ ಇಟ್ಬಿಟ್ಟು ಕೆಳಗಡೆ ಇಡ್ಲಿ ಪಾತ್ರೆಯಲ್ಲಿ ಬಿಸಿನೀರು ಹಾಕಿರಬೇಕು. ಸೊ ಸ್ವಲ್ಪ ಬಿಸಿ ಆದಮೇಲೆ ತಟ್ಟೆ ಪ್ಲೇಟಲ್ಲಿ ಅದನ್ನು ಇಟ್ಟು ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸಿದ್ರೆ ಸಾಕಾಗುತ್ತೆ. ನಾನು 5ರಿಂದ 8 ನಿಮಿಷ ತೆಗೆದು ನೋಡ್ತೀನಿ. ನೋಡಿ, ಈಗ ಆಗಿದೆ. ಚೆನ್ನಾಗಿ ಟಚ್ ಮಾಡಿದ್ರೇ ಗೊತ್ತಾಗುತ್ತೆ ಬೆಂದಿದೆಯಾ ಇಲ್ವಾ ಅಂತ. ಸೊ ಇಷ್ಟೇ ರೆಡಿ ಆಗಿದೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.